ಸರ್, ಇತ್ತೀಚೆಗೆ ಮಾಜಿ ಪ್ರತಾಪ್ ಸಿಂಹ ಅವರು ಸಂಸದರು ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಮಾಡಿಲ್ಲ ಅಂತ ಹೇಳಿ ತಾವು ಇನ್ನೂರ ಐವತ್ತಕ್ಕೂ ಹೆಚ್ಚು ಕೋಟಿ ಅನುದಾನವನ್ನು ಈ ಕ್ಷೇತ್ರಕ್ಕೆ ತಂದಿದ್ದೀರಿ, ಇದ್ರ ಬಗ್ಗೆ ಏನು ಹೇಳ್ತೀರಿ ಅಂತ?
ಪ್ರತಾಪ್ ಸಿಂಹ ಅವರ ಮಾತುಗಳನ್ನು ಕೇಳಿದೆ. ಭಾಳ ಒಂದು ರೀತಿಯಾಗಿ ಅವರು ಮಾತಾಡಿರೋದು ನೋಡಿದ್ರೆ ಎಲ್ಲೋ ಜಿಗುಪ್ಸೆಯಲ್ಲಿದ್ದಾರೆ ಅಂತ ಅನಿಸ್ತದೆ ನನಗೆ. ಅಂದರೆ ಅವರ ರಾಜಕೀಯ ಜೀವನವನ್ನು ಇವತ್ತು ಯಾವ ರೀತಿ ಇದೆ ಅಂಥೇಳಿ ಆತ್ಮಾವಲೋಕನ ಮಾಡ್ಕೋಬೇಕು ಅಂತ ಮೊನ್ನೆ ಕೂಡ ನಾನು ಹೇಳಿದ್ದೀನಿ ಅವರಿಗೆ. ಬಹುಶಃ ಭಾರತೀಯ ಜನತಾ ಪಕ್ಷದವರು ಇವರು ಯಾವುದೇ ರೀತಿಯಾದಂಥ ಕೆಲಸವನ್ನು ಮಾಡದೇ ಇದ್ದಂಥ ಒಬ್ಬ ಸಂಸದ ಅಂತ ಗುರುತಿಸಿ ಆತನಿಗೆ ಟಿಕೆಟನ್ನು ನಿರಾಕರಿಸಿದ್ದಾರೆ. ಅಲ್ಲಿಂದ ಬೇಸತ್ಬಿಟ್ಟಿದ್ದಾರೆ ಪಾಪ ಪ್ರತಾಪ್ ಸಿಂಹ ಅವರು. ಏನು ಮಾತಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾಯಿಲ್ಲ ಅವ್ರಿಗೆ. ನಾನು ಹತ್ತು ವರ್ಷಗಳ ಕಾಲ ಸಂಸದನಾಗಿ ಕೊಡಗಿಗೆ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಮಾಡಲಿಕ್ಕಾಗಲಿಲ್ಲ ಅಂತ ಹೇಳಿ ವಿಷಾದವನ್ನು ವ್ಯಕ್ತಪಡಿಸಿ ಕ್ಷಮೆಯನ್ನು ಕೇಳಿ ಮತ್ತೆ ಮತಯಾಚನೆಯನ್ನು ಮಾಡಲಿಕ್ಕೂ ಹೊರಟಂಥ ಸಂದರ್ಭ ಮರ್ತುಬಿಟ್ಟಿದ್ದಾರೆ ಅವರು. ತಾನೇ ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳಿದವರು ಇನ್ನೊಬ್ಬರ ಅಭಿವೃದ್ಧಿಯನ್ನು ಗುರುತಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಅವರಲ್ಲೇ ನಾನು ಮನವಿಯನ್ನು ಮಾಡ್ತೇನೆ, ದಯವಿಟ್ಟು ಆತ್ಮಾವಲೋಕನವನ್ನು ಮಾಡಿ, ನಿಮ್ಮ ರಾಜಕೀಯ ಜೀವನದಲ್ಲಿ ತಾವು ಎಲ್ಲಿದ್ದೀರಿ ಇವತ್ತು ಅಂಥೇಳಿ ಆತ್ಮಾವಲೋಕನ ಮಾಡಿ. ಮತ್ತು ಈಗಾಗಲೇ ನಾನು ಅಭಿನಂದನೆಗಳನ್ನು ಭಾರತೀಯ ಜನತಾ ಪಕ್ಷದ ವರಿಷ್ಠರಿಗೆ ಸಲ್ಲಿಸಿದ್ದೇನೆ. ಇಂಥ ಒಂದು ಕಳಪೆ ಕೀಳುಮಟ್ಟದ ರಾಜಕಾರಣಿಯನ್ನು ಬದಿಗಿಟ್ಟು ಒಬ್ಬ ಸಜ್ಜನನಿಗೆ ಅವರು ಅವಕಾಶವನ್ನು ಕೊಟ್ಟಿದ್ದಾರೆ ಲೋಕಸಭಾ ಸದಸ್ಯರಾಗಲಿಕ್ಕೆ. ಅದಕ್ಕೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅವರ ಪಕ್ಷದಲ್ಲೇ ಅವರನ್ನು ಗುರುತಿಸಿಲ್ಲ, ಯಾವುದೇ ಜವಾಬ್ದಾರಿಯನ್ನು ಕೊಟ್ಟಿಲ್ಲ. ಮೈಸೂರು ಲೋಕಸಭಾ, ಕೊಡಗು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಇಲ್ಲಿ ಹತ್ತು ವರ್ಷ ಕೆಲಸ ಮಾಡಿದಿರೋರಿಗೆ ಮಾಡಿರೋರಿಗೆ ತೊಗೊಂಡೋಗಿ ಬೇರೆ ಕಡೆ ಉಸ್ತುವಾರಿಯನ್ನು ಕೊಟ್ಟು ಇಲ್ಲಿಂದ ಪ್ರಚಾರದಿಂದ ಹೊರಗಾಕಿದ್ರು. ಎಲ್ಲನೂ ಕೂಡ ಆತ ಅವಲೋಕನ ಮಾಡಿದ್ರೆ ಮಾತ್ರ ರಾಜಕೀಯದಲ್ಲಿ ಪ್ರಗತಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಾಂದರೆ ಈಗಿರುವಂತೆ ಎಲ್ಲೋ ಬದಿನಲ್ಲಿರ್ತಾರೆ.
ಸರ್, ವಕ್ಫ್ ವಿಚಾರದಲ್ಲಿ ಏನೋ ಒಂದು ಅಸ್ತಿತ್ವ ಕಂಡುಕೊಳ್ಬೋದು ಅಂತ ಆ ಥರದ್ದು ಒಂದು ನಿರೀಕ್ಷೆ.
ಏ ವಕ್ಫ್ ಏನು ವಕ್ಫ್?
ಈಗ ವಕ್ಫ್
ಈಗ ನೋಡಿ, ಎಲ್ಲವನ್ನ ಈ ರೀತಿಯಾದಂಥ ಘಾತಕ ಶಕ್ತಿಗಳಂತೆ ವರ್ತಿಸ್ತಾ ಇದ್ದಾರೆ ಇವರು. ಭಾರತೀಯ ಜನತಾ ಪಕ್ಷದವರು ಸಮಾಜಕ್ಕೆ ಘಾತಕವನ್ನು ಉಂಟು ಮಾಡ್ತಾ ಇದ್ದಾರೆ ಇವರು. ವಕ್ಫ್ ಇವರ ಇವರ ಪ್ರಣಾಳಿಕೆಯಲ್ಲಿ ವಕ್ಫ್ನ ಪ್ರಸ್ತಾಪ ಮಾಡಿ ಎಲ್ಲ ವಕ್ಫ್ ಆಸ್ತಿನ ಬಿಡಿಸ್ಕೊಡ್ತೀವಿ ಅಂಥೇಳಿ ಬರ್ದಿರೋರು ಯಾರು? ಕಾಂಗ್ರೆಸ್ನವರ, ಬಿ ಜೆ ಪಿನವರ? ಎರಡು ಸಾವಿರದ ಹತ್ತೊಂಬತ್ತರ ಇಶ್ಯೂನಲ್ಲಿ ಕೊಟ್ಟಿರೋಂಥ ನೋಟಿಸ್ನಲ್ಲಿ ಸರ್ಕಾರ ಇದ್ದಿದ್ದು ಯಾರ್ದು? ಬಿ ಜೆ ಪಿಯವ್ರ ಸರ್ಕಾರ ಅಲ್ಲ. ಈಗ ಸೋಲನ್ನ ಅನುಭವಿಸ್ತೀವಿ ಅಂತ ಗೊತ್ತಾಗಿದೆ, ಸೋಲ್ತೀವಿ ನಾವು ಮೂರು ಚುನಾವಣೆಯಲ್ಲಿ ಅಂತ ಇದು ಕಟ್ತಾ ಇದ್ದಾರೆ, ಜನ ಸಮಾಜ ಒಡೆಯುವಂಥದ್ದನ್ನು ಮಾಡ್ತಾರೆ. ಇದೆಲ್ಲ ಭಾಳ ತಪ್ಪು. ಯಾವ ಜನರಿಗೆ ದಾರಿ ತಪ್ಪಿಸುವಂಥ ಕೆಲಸ. ಇವತ್ತು ಜನರಲ್ಲಿ ಆತಂಕವನ್ನು ಉಂಟು ಮಾಡಿಸಿ ರಾಜಕೀಯ ಮಾಡ್ತಾ ಇದ್ದಾರೆ. ಅದರಿಂದ ಇವತ್ತು ಕುಶಾಲನಗರಲ್ಲಿ ನಡೆದಿದೆ ಅಲ್ಲ ಘಟನೆ, ಯಾರು ಜವಾಬ್ದಾರರು? ಯಾರು ಅದನ್ನು ಸೃಷ್ಟಿ ಮಾಡಿದವರು?
ಸೃಷ್ಟಿ ಮಾಡಿದವರು ಯಾರು ಅಂತ ಉತ್ತರ ಕೊಡಲಿ ಇವರು. ಏನೂ ಆಗದೆ ಇರುವಂಥ ಘಟನೆಯಲ್ಲಿ ಬೆದರಿಕೆ ಬಂದ್ಬಿಟ್ಟಿದೆ, ಹದಿನೈದು ಜನ ಬಂದ್ಬಿಟ್ರು, ಮುಸಲ್ಮಾನರು ಬಂದ್ಬಿಟ್ರು ಅಂಥೇಳಿ ಸೃಷ್ಟಿ ಮಾಡಿದ್ರಲ್ಲ ಇವರು. ತಾಯಿ ಕಾವೇರಮ್ಮೆ ವಿಚಾರದಲ್ಲಿ ಕೂಡ ಒಬ್ಬ ಮುಸಲ್ಮಾನನ ಹೆಸರು ತಗೊಂಡು ಸಾಮಾಜಿಕ ಜಾಲತಾಣದಲ್ಲಿ ಬರೆದವ್ರು ಯಾರು? ಬಿ ಜೆ ಪಿನವರು. ಇವ್ರು ಮಾಡೋದೇ ಇಂಥದ್ದು, ಜನ ಅದನ್ನು ಗುರುತಿಸ್ಬೇಕು. ಇವ್ರು ಮಾಡೋದೇ ಇಂಥದ್ದು, ವಿಷವನ್ನು ಬಿತ್ತಿ ಇಲ್ಲಿ ಸಮಾಜದಲ್ಲಿ ಬಿರ್ಕಂತಂದು ಒಡ್ಕಂತಂದು ರಾಜಕಾರಣ ಮಾಡುವಂಥದ್ದು. ಇವ್ರನ್ನ ಯಾರು ಕೂಡ ನಂಬಲ್ಲ ಇವತ್ತು. ಅದಕ್ಕೆ ಕರ್ನಾಟಕದ ಜನತೆ ಅವ್ರನ್ನ ಓಡಿಸಿರೋದು ಸರ್ಕಾರದಿಂದ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.